ಒಂದ್ ನಿಮಿಷ ಎಲ್ಲ ನಮ್ಮ ಮಂದಿ ಸೈಲೆಂಟ್ ಅಪ್ಪ. ಅಡಿಗೆ ಮನೆ ರೊಟ್ಟಿ ಚಪಾತಿ ಮಾಡ್ಯಾರ ಬಂದಾರಲ್ಲ, ಏನು ಮಾರ ಆಧಾರ್ ಕಾರ್ಡ್ ಮಂದಿ ಜಾಸ್ತಿ ಐತ್ರಿ ಊರಾಗ. ಅವರ ನೀವೇ ನಮ್ಮ ಟೆನ್ಷನ್ ತಗೋಬೇಡ, ಅರ್ಧ ತಾಸು ಮಕ್ಕೋರಿ ನೀವು. ನಮ್ಮ ಮಂದಿ 90 ಹೊಡೆದ ಗಟಾರ ದಂಡಿ ಬಿದ್ದು ಇಡೀ ಜಗತ್ತಿನ ಬಗ್ಗೆ ವಿಚಾರ ಮಾಡಿ ಮೇಲೆ ಅಟ್ಟ ನಮಗೆ ಬೇಕಾ? ಯಾಕೆ ಮಮ್ಮ ಯಾರನ ಅಣ್ಣ ನೀನು ಮನಿ ಕರೆ ಹತ್ರ ಹೋಗ್ಬಿಡಣ. ಹಾ ಇವ್ರು ಹಿಂಗೆ ನಿಂತಾರ. ಓ ಅಣ್ಣ ಮೈಕಲ್ ಜಾಕ್ಸನ್ ಮರಿ ಮೊಮ್ಮಗ XXX Rama 8 B ಅಮ್ಮ ನಿಮ್ಮ ಅವ್ರ ಗಟಾರ ದಂಡಿ ಕಮ್ಮ. ಇನ್ಯಾಗ ಹೋಗಿ ಹೇಳಪ್ಪ, ನಮ್ಮ ಪದ್ಧತಿ ಅದ ನೋಡಿ. ಮತ್ತೆ ಅಟ್ಟು ಸಪೋರ್ಟ್ ಇದ್ರಲ್ಲಪ್ಪ. ಗಂಡ ಮಕ್ಕಳ ಕಿಮ್ಮತ್ ಕೈ ಬರ್ರಿ, ನಿಮ್ಮ ಸೌಂಡ್ ಬೆಳಗಾವಿ ವಿಧಾನಸಭೆ ಕೇಳ್ಬೇಕು. ಇಲ್ಲಿ ಗಂಡ ರೆಡಿ ಇದ್ರಲ್ಲ. ನಮ್ದು ಏನೇ ಇದ್ರು ಜಾಡ್ಸುದು ಹಾಸುದು ಹೊಚ್ಚುದು ಮಲಗು ಸಟ್ಟ ಸಪೋರ್ಟ್ ಇದ್ರಲ್ಲ. ಚಕ್ಕ ಹಾ ಸ್ಟಾರ್ಟ್ ಜಾಡಿಸು. ಗಂಡ ಮಕ್ಕಳ ಕಿಮ್ಮತ್ ಕೈ ನೀವು ಊರ ಮಂದಿ ಸೌಂಡ್ ಹೆಚ್ಚ ಅವ್ನು ಹೆಚ್ಚಾಗ ಚಾರ್ಜರ್ ಹೊಚ್ಚಿರಪ್ಪ ಅವಂಗ. ಯಪ್ಪ ಪ್ಯಾನ್ ಕಾರ್ಡ್ ತೋರ್ಸ್, ಆಂಬುಲೆನ್ಸ್ ಮನೆಗೆ ಬರ್ತೈತಿ. ಏನ್ ಮಾಡ ಅವಂಗ ಹೆಚ್ಚಾಗೈತೆ. ಸೌಂಡ್ ಜಾಸ್ತಿ ಮಾಡ್ರ ಮಾಡ್ಕೊಡ್ರ. ಜಾಡಿಸು ಯಬಸ್ ಯಬಸ್ ಯಬಸ್. ವಯಸ್ಸಾರ ವಯಸ್ಸ ನಿನ್ ಎಬ್ಸುದ. ಏ ನಿನ್ನ 12 ತಿಂಗಳು ಆಗುದಿಲ್ಲ. ಹುರುಪಮ್ಮ ಹುರುಪ್ ಹುರುಪ್. ಹಾ ಇನ್ನ ಹೆಚ್ಚಾಗ್ಬೇಕು ರೆಡಿ. ಹಾ ಜಾಡಿಸು ಯಬಸ್ ಯಬಸ್ ಯಬಸ್. ಸಣ್ಣವರಿದ್ದ ಹಣ್ಣು ಕೊಡ್ತಾರ, ವಯಸ್ಸಿ ಬಂದ ಹಣ್ಣು ಕೊಡ್ತಾರ. ಸಣ್ಣವರಿದ್ದ ಹಣ್ಣು ಕೊಡ್ತಾರ, ವಯಸ್ಸಿ ಬಂದ ಹಣ್ಣು ಕೊಡ್ತಾರ. ಸತ್ತ ಮ್ಯಾಗ ಅವರ ನಮ್ಮ ಮಂದಿ ಎರಡು ಚಂದ ಮಾಡ್ಕೊಡಕ್ ಹಚ್ಚಿಕಿಚ್ಕಿ ನಿಂತಾರ ನೋಡ್ರಿ. ಕುಡ್ದಿದ್ದು ತನಗೆ, ಕುಡಿಸಿದ್ದು ಪರರಿಗೆ. ಹಾ ಅವ್ಗ ಹೆಚ್ಚಿಗೆ ಅವ್ನು ಬುಲ್ ಮಲಗಿಸ್ರು. ನಿನ್ಗೆ ಹೆಚ್ಚಾದಾಗ ಆಕಿ ನೋಡತ್ತೀವಪ್ಪ ಆಗ್ಲೆಲ್ಲ. ಆಕಿ ಅದ್ರಾಗ ಏನಿಲ್ಲಪ್ಪ, ಬರೀ 2 ಕಿಲೋ ಮೇಕಪ್ ಪಟ ಐತಿ. ನೀ ಚೊಣ್ಣ
ಹಲೋ ಹಲೋ, ಸ್ಟಾಪ್ ಸ್ಟಾಪ್. ನಾವ್ ಯಾವತ್ತು ಒರಿಜಿನಲ್ ಬ್ಯೂಟಿ ಇರ್ತೈತಿ ಹೆಣ್ಮಕ್ಳದು.
ಮಾವ ಏನ್ ಮ್ಯಾ ನಂಬ
ಹಾ, ಆ ಥರ ಮೇಕಪ್ ಮಾಡ್ಕೊಳಂಗಿಲ್ಲ. ಹಾ.
ಯವ್ವ ಇವತ್ತಿನ ಕಾರ್ಯಕ್ರಮ ರೊಕ್ಕ ಕೊಟ್ರ ಇಲ್ಲಿ ಬಾ, ಇಲ್ಲ ಇಲ್ಲಿ ಬಾ.
ಹಾ, ಹೇಳ.
ಹಾ ನೋಡಪ್ಪ, ಆಕಿ ಒರಿಜಿನಲ್ ಬ್ಯೂಟಿ ಐತಂತ.
ಹೌದು.
ಈಕಿ ಸೌಂಡ್ ಚೆಕ್ ಮಾಡು, ನಾವು 90 ಹೊಡೆದಾರ ಸೌಂಡ್ ಚೆಕ್ ಮಾಡಿ ಸಪೋರ್ಟ್ ನೋಡ್ರಿ ಗಂಡ ಮಕ್ಕಳ
ನಮ್ ಹೆಣ್ಮಕ್ಳು ಶಾಪು ಸಪೋರ್ಟ್ ಇದ್ರಿಲ್ಲ, ಅವ್ರಕಿನ ಸೌಂಡ್ ನಮ್ದ ಬರ್ಬೇಕ. ಹಾ.
ಬರ್ತಾರ, ಮನೆಗೆ ಮನೆಗೆ ಬರ್ತಾರ.
ಹಾ.
ಅಣ್ಣ ಅಟ್ರು ಸಪೋರ್ಟ್ ಮಾಡ್ಬೇಕು, ರೆಡಿ ಇದ್ರಲ್ಲಪ್ಪ ಅಟ್ರು. ಅವ್ರ ಹೆಣ್ಮಕ್ಳು ಚಪ್ಪ ಬಾರ್ಸೋದ ನೀವು ಬಾರಿಸ್ಬೇಡ್ರಿ. ನಮ್ದು ಏನಾದ್ರು ಜಾಡ್ಸೋದು ಹಾಸೋದು ಹಚ್ಚೋದು ಮಲಗು ಸಟ್ಟ ನಮ್ ಕೆಲಸ. ರೆಡಿ? ಅಟ್ರು ನಮ್ಮ ಮಂದಿ 5 ನಿಮಿಷ ಸೈಲೆಂಟ್. ಜಗ ಜೊತೆ ಬಸವನ ಹಾಕೊಂತ ಅನ್ಕೊಂಡ್ರಿ ಇದ್ದದ್ ಬರ್ಲಿ. ನಮ್ಮ ತಾಯಂದ್ರ ಅಕ್ಕ ತಂಗಿಯರು ಭಾಳ ಮಂದಿ ಕುಂತಾರ. ನಿಮ್ಮ ಮಂದಿ ಕಡೆ ಒಂದ್ಸಲ ಜೋರ್ ಚಪ್ಪ ಬರ್ಸಕ ನಿಮ್ ಸೌಂಡ್ ಹೋಗ ಆತ ಹೋಗ.
ನೋಡ್ರಿ, ಅವ್ರಕಿನ ಸೌಂಡ್ ನಮ್ದ ಬರ್ಬೇಕ. ಹಾ, ಆ ಬರ್ಲಿ ಸೌಂಡ್, ಚಪ್ಪಾಳೆ.
ಹಾ ತಡಿ, ಇಷ್ಟೆಲ್ಲ ನಮ್ಮ ಮಂದಿ ನೋಡಿಲ್ಲ.
ನೋಡು.
ತಡಿ ಅಣ್ಣ, ಅಟ್ರು ಸಪೋರ್ಟ್ ಇದ್ರಲ್ಲಪ್ಪ ಅದ್ರಲ್ಲ ಜಾಡಿಸು ಯಬಸ್ ಯಬಸ್ ಯಬಸ್.
ಏ, ಚಾಕ್ಲೇಟ್ ಹೋಗೋ ಮುಂದ ಚಾಕ್ಲೇಟ್ ಕೊಡ್ತೀನ್ರೋ, ಯಾರು ಹಂಗ ಅನ್ಬೇಡ್ರಿ, ಸುಮ್ಮನಿರೋ.
ಚಾಕ್ಲೇಟ್ ಅಲ್ಲ, ನಿಮ್ಮ ಮಾವ ಅಂದ್ರೆ ಹೊಳ್ಳಿ ನೋಡುದಿಲ್ಲ ನೋಡು.
ಏ, ಹೌದೇನ್ರೋ?
ಆ ನಿಮಗ್ ಚಾಕ್ಲೇಟ್ ಬೇಡ, ಹೋಗೋ ಮುಂದೆ ಕೊಡ್ತೀನಂತ.
ಓ ಇಲ್ಲಿ ವಾಳಿಲ್ಲ ಸಗಡ ಅಣ್ಣ, ಅಟ್ರು ನಮ್ಮ ಲಕ್ಷ ಕೊಟ್ಟು ಕೇಳ್ರ, ನಿಮ್ಮ ಇಂಪಾರ್ಟೆಂಟ್ ವಿಷಯ ಐತಿ ಈಗ. ಅಣ್ಣ, ಹುಡುಗರ ಕೈಯ ಮೊಬೈಲ್ ಕೊಟ್ರೆ ಏನಾಕತೆ? ತಗೋ, ಅವ್ನ್ ಸಣ್ಣಿನ ನೆನಪಾಕ ಅಂತ ನಾವು ಏನ್ ಅರೇ ಅಲ್ಲ, ಹುಡುಗರ ಕೈಯ ಮೊಬೈಲ್ ಕೊಟ್ರೆ ಏನಾತ್ ನಾ ಅಂತ ಅವ್ನ್ ಸಣ್ಣ ನೆನಪಾಕ ಅಂತ ಅವ್ನು. ನೀ ದಿನ ಪ್ರಜಲ್ ವಿಡಿಯೋ ನೋಡಿ ಮಕ್ಕೋತೀನಪ್ಪ. ಅಬ್ಬ, ಹುಡುಗರ ಕೈಯ ಮೊಬೈಲ್ ಕೊಟ್ರೆ ಸ್ಕ್ರೀನ್ ಹಾಳಾಕೈತಿ, ಇಂಥ ಹುಡುಗಿಯರ ಕೈಯ ಮೊಬೈಲ್ ಕೊಟ್ರೆ 20 ಹುಡುಗರ ಜೀವನ ಹಾಳಾಕೈತಿ. ಹೌದಿಲ್ಲ? ಜಾಡಿಸು.
ತಡ್ಕೋ ತಡ್ಕೋ, ನಾವು ಜೀವನ ಉದ್ಧಾರ ಮಾಡ್ತೀವಿ, ಹಾಳು ಮಾಡಂಗಿಲ್ಲ.
ಅಯ್ಯೋ
ನೀವು ನಮಗ್ ಹಾಳು ಮಾಡ್ತೀರಿ ಅಷ್ಟ.
ಇಲ್ಲೇ ಹೊಳೆವ ಅಣ್ಣ, ದಿನ ಇವ್ರಿಗೆ ಬಸ್ ಫ್ರೀ ಮಾಡಿದಾರ ಯಾರ? ಯಪ್ಪ ಸಿದ್ದರಾಮಯ್ಯ ಮಾಡಿರ್ಬೇಕಾರ ಸರ್ಕಾರ ನಡೆದಿದ್ ನಮ್ಮೆಂತ ಯಪ್ಪ ತಲೆ ಹಿಡ್ಕೋ. 180 ರೂಪಾಯಿ ಬೀರಿದ್ 250 ಐತಿ, 200 ರೂಪಾಯಿ ಓಡ್ಮಂಕಿದ್ 300 ರೂಪಾಯಿ ಆಗೈತಿ, ಕೊಟ್ಟು ನಡ್ಸಾರ ನಮ್ಮದು ಕುಡುಕ್ರ. ಹೌದಿಲ್ಲ? ಮೊದಲು ಹೆಣ್ಣು ಮಕ್ಕಳು ನೋಡ್ರೆ ಡ್ರೈವರ್ ಬಸ್ ತರ್ತಿದ್ದೆಪ್ಪ. ಮೊದಲು ಹೆಣ್ಣು ಮಕ್ಕಳು ನೋಡ್ರೆ ಡ್ರೈವರ್ ಬಸ್ ತರ್ತಿದ್ದೆ, ಹೆಣ್ಣು ಮಕ್ಕಳು ನೋಡ್ರೆ ಡ್ರೈವರ್ ಕಡೆ ಬಸ್ ಹೊಡಿತಾನ. ಕರೆ ಐತಲ್ಲ?
ಬಯ್ಯ ಬಯ್ಯ ಅಷ್ಟ ಹೆಣಬಳ್ ಕಂಡ್ರ ಹತ್ರ ಬಯ್ಯ ಇರ್ಬೇಕ, ಬಯ್ಯ. ಹೌದಲ್ಲ? ಬಯ್ಯ ಹಂಗ ಇರ್ಬೇಕ.
ಯವ್ವ, ಇನ್ನೊಂದ್ 10 ನಿಮಿಷ ಸಾಕ್ಯಪ್ಪ, ಇನ್ನೊಂದ್ 10 ನಿಮಿಷ ನಾನು ನೋಡ, ಇನ್ನೂ ಎಲ್ಲ ಕಳೆದ್ರೆ ಊರ್ ತುಂಬ ಅಡ್ಯಾಡೋ ಮಕ್ಕಳು.
ಹಾ,
ಭಯ ಇರ್ಬೇಕಂತ.
ಹೌದನ?
10 ರೂಪಾಯಿ ಕೊಟ್ಟ ಪೇರೋನಲ್ಲಿ ಲಿಪ್ಟಿಕ್ ಹಚ್ಕೋರ್ಗಿಟ್ಟು ಸೊಕ್ಕಿರ್ಬೇಕಾದ್ರ, 10 ರೂಪಾಯಿ ಕೊಟ್ಟ ಪೇರೋನಲ್ಲಿ ಲಿಪ್ಟಿಕ್ ಹಚ್ಕೋರ್ಗಿಟ್ಟು ಸೊಕ್ಕಿರ್ಬೇಕಾದ್ರ, 2 ಲಕ್ಷ ರೂಪಾಯಿ ಕೊಟ್ಟು ಬುಲೆಟ್ ಗಾಡಿ ಮ್ಯಾಗ ಪಲ್ಸರ್ ಗಾಡಿ ಮ್ಯಾಗ ನಮ್ಗೆ ಯಾರು ಸೊಕ್ಕಿರ್ಬಾರ್ದ? ಹೌದ್ರ? ಚಾಟಿಸು
ಅಡ್ಡಾಡ್ತೀರಿ ಅಡ್ಡಾಡ್ತೀರಿ, ಯಾರ್ದೋ ಬೈಕ ನಮ್ದ ಬೈಕ್ ಅಂತ ಸುಳ್ಳು ಹೇಳ್ಕೊಂಡ್ ಲವ್ ಮಾಡ್ತೀರಿ ನೀವು. ಮೋಸ, ಅಷ್ಟು ಮೋಸ ಮಾಡ್ತೀರಿ ನೀವು.
ಅಣ್ಣ ತಡಿ ಅಣ್ಣ, ಒಂದ್ ನಿಮಿಷ ಹೊಟ್ರು ಸಾಲೆಂಟ.
ಸೋಮ್ಮೆರ್ರಿ. ಯಾರ್ದೋ ವಾಚ ಯಾರ್ದೋ ಬೈಕ್.
ಏ ನಿಮ್ಮ ಅವ್ನು ಏಳು ಹೊಟ್ಟೆ ಸುಂದರ.
ಹಾ ಹೇಳ
ಈಕಿನ ಇನ್ಸ್ಟಾಗ್ರಾಮ್ ಚೆಕ್ ಮಾಡ್ರಪ್ಪ. ನಾವು ನಿಯತ್ತಿನ ಮನ್ಸರ್ ಗಂಡ್ ಮಕ್ಳು ಒಬ್ಬಾಕಿನ ಪ್ರೀತಿ ಮಾಡ್ತಾವ. ಈಕಿನ ಇನ್ಸ್ಟಾಗ್ರಾಮ್ ತೆಗೆದು ನೋಡ್ರಿ, 27 ಮಂದಿ ಹುಡುಗರು ಲವರ್ಸ್ ಅದಾರ ಈಕಿ. ಹಾ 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 ಇವ್ ಅವ್ನ್ ಚಸ್ಮಾ ನೋಡ್ರಿ, ಆರ್ ಕಣ್ ಕಾಣತ್ತ ಅವನು.
ಕೇಳ.
ಯಪ್ಪ ಅಲ್ಲಿ ಏನಿಲ್ಲ, ಅಲ್ಲಿ ಅಲ್ಲಿ ನೋಡಕೈತಿ ಮನಿ ಮಠ ಮಾರ್ಕೊಂಡ್ ಹಂಗಿಲ್ಲ ಅಡ್ಡಾಡೋ ಈ ಊರಾಗ. ಇಲ್ಲಿ ನೋಡಿ ಇದು ಕೈಲಿ ಬೇಕಾರ
ಮಾವ, ಓ ಮಾವ,
ಆ ಬಾ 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 ಹಂಗ ಅನ್ಬಾರ್ದು. ನಮ್ಮ ತಾಯಂದ್ರೆ ಅಕ್ಕ ಹೆಂಗ ವರ್ಣನೆ ಮಾಡ್ಬೇಕು ಅಣ್ಣ. ಒಂದ್ 5 ನಿಮಿಷ ಇಲ್ಲ ಏನೋ ಇಲ್ಲ ಐತೆ ಅಲ್ಲಿ ಆಧಾರ್ ಕಾರ್ಡ್ ಅಲ್ಲಿ ಐತೆ, ನಮ್ಮ ಪ್ಯಾನ್ ಕಾರ್ಡ್ ಅಲ್ಲ. ಇಲ್ಲಿ ಹೊಳೆ ಇಲ್ಲಿ ಪಗಾರ ಕೊಡ್ತಾರ ಅಲ್ಲಿ. ಇಲ್ಲಿ ಹೊಳೆ ನಮ್ಮ ತಾಯಂದ್ರ ಅಕ್ಕ ತಂಗಿರ್ ಹೆಂಗ್ ಹೇಳ್ಬೇಕು ಪದ್ಧತಿ ಐತೆ ಅದೊಂದು. ಅಕಾರ
ಓ
ಅವರ ನಾ ನಿಮ್ಮ ಮನಿ ಮಗಳದೇನ್ರಿ, ನಾ ನಿಮ್ಮ ಮನಿ ಸೊಸಿನ ನಡೀತಿದ್ ಬೇಕಾರ.
ಹಾ, ಹೌದನ?
ನಾ ನಿಮ್ಮ ಮನಿ ಮಗಳದೇನಿ, ಮನಿ ಸೊಸಿದೀನಿ, ಮುರಾನಕದೀನಿ. ನಾ ಬಿಜಾಪುರದ ಬಂದೆ ಒಂದ್ಸಲ ಜೋರ ಚಪ್ಪಾಳೆ ಹಂಗ ಹೆಂಗ್ ಬರ್ಸ್ತಾರ ನೋಡ. ಏನೇ ಅಲ್ಲ ಗಡಸ್ ಹೆಂಗ್ ಸುನಿ ಏ ನಾನೇ ಮಾಡಿ ಇಟ್ಟವ.
ಹೌದನ?
ಏ ಅವ್ನ ಮಲಗಸ್ರಿ ಹೆಚ್ಚಾಗೈತವ ಅಣ್ಣ. ಹಾ ಸ್ಟಾರ್ಟ್ ಅಣ್ಣ ಅನ್ಬೇಕು ಅವಾರ ಅನ್ನ.
ಅವರ
ಹಾ
ಅಕರ
ಏನೋ ತಾಡ್ತೊಮ್ಮ ಏನ ಒಂದ್ ರೋನ್ ಊರ ಅಡ್ಡಾಡಿ ಬರೋಗ ನಿಮ್ಮ ಅವನು.
ನಾ ಹೇಳ ಕರಾಕತ್ತೀನಿ ಅವ್ರಿಗೆ.
ಹಾ ಕರಿ. ಹಾ ಅಣ್ಣ.
ಅಕರ ಅವರ ನಾ ಬಿಜಾಪುರದಿಂದ ಇಲ್ಲಿಗೆ ಬಂದಿನಿ, ಹೊಡ್ರಿ ಚಪ್ಪಾಳೆ.
ಕರೆಕ್ಟ್ ಎನ್ಸಿದ್ರೆ 110 ಮಂದಿ ಕೈ ಅಟ್ಟ ಕಾಣತ್ತಾವ. ಅದ ನಮ್ಮ ಮಂದಿ ನೋಡಿದ್ರೆ ಜಾಡಿಸು.
Not answering your call is currently switch off. ನೀವು ಪ್ರಯತ್ನಿಸುತ್ತಿರುವ ನಂಬರ್ ಅಡಿಗೆ ಮಾಡ್ಯಾರ, ರೊಟ್ಟಿ ಚಪಾತಿ ಮಾಡಾಕತ್ತಾರ.
ಏ.
ನಮ್ಮದಿ ನೋಡಿ ಜಾಡಿಸು ಯಬಸ್ ಯಬಸ್ ಯಬಸ್. ನೋಡಲ್ಲಿ ಹುಂಚಿಗಿಡ ಮುಪ್ಪಾರು ಹುಳು ಮುಪ್ಪಾಗಿಲ್ಲ 86 ವಯಸ್ಸು ಏನ್ ಅಂತ ತಾನೋದು. ಹಾ, ಇದು ನಮ್ಮ ಮಂದಿ ಪದ್ಧತಿ. ಯಪ್ಪ, ಇನ್ನೊಂದ್ಸಲ ಹೊಳೆ ಬರ್ಲಿ ಬೇಡಪ್ಪ. ಹಾ ಹಾ, ಇನ್ನೊಂದ್ಸಲ ಯಪ್ಪ, ಇಲ್ಲೊಂದು ನಿಮಿಷ ಲಕ್ಷ ಕೊಟ್ಟು ನಿಮ್ಮನ್ನು ಮಾತಾಡ್ಬೇಡ.
ಹಾ.
ಅದಾರ್ಲಿ ಅದಾರ, ಅವ್ರ ಅದಾರ. ಮಾಳು ನಿಪ್ನಾಳನ ಪರ್ಸೋನ್ ಅದನ, ನಮ್ಮ ಇದ ವಾಟಿಕ ಶಾಂಪು ಮಮ್ಮ ಅದಾನ. ಅಣ್ಣ, ಇಲ್ಲಿ 1 ಲಕ್ಷ ಕೊಟ್ಟು ಕೇಳ್ರಿ. ಸ್ವತಃ ನಾನು ಒಂದು ಹಾಡ ಬರ್ದೇನಪ್ಪ ಇಂಗ್ಲೀಷ್ ಒಳಗ. ರಾತ್ರಿ ಎದ್ದು ನಿಂತ ನಾನು ಹೆಂಡತಿ ನೆನಪಾಗಿ ಬರ್ದೇನ ಹಾಡ. ಆ ಹಾಡ ಬಂದ ನಾ ಹಾಡ್ತೀನಿ. ಇವ್ರು ಏನಾರ ನಾ ಹಾಡ ಹಿಡಿದ್ನಂತಪ್ಪ, ಈ ಏನಾರ ಹಾಡ ಹಿಡಿಲ್ಲ ಅಂತ ಹಂಗೆ ಚೊನ ಕಳ್ದಿಟ್ಟು ಊರಾಗೆಲ್ಲ ಮನೆಗೆ ಮಾಡಿ ನಾನು. ಇಲ್ಲಿಗೆ ನೀ ನಾನು ಪಗಾರ ಕೊಡ್ಬೇಕ.
ಹೌದಾ?
ನೆಕ್ಸ್ಟ್ ಬಂದ ಹಾಡ ಹಾಡ್ತಾ ಅಟು ಸಪೋರ್ಟ್ ರೂಪಾಯಿ ಎಲ್ಲ ಹೊರ ಮಂದಿ. ಓಕೆ, ಎಲ್ಲರಿಗೂ ಹೃದಯ ಪೂರ್ವಕ ಕಿತ್ತು ಕಿತ್ತು ಧನ್ಯವಾದಗಳು. Thank you. ಕಸಡ್ಗೋ ಒಂದು ಅರ್ಧ ತಾಸು ಹೋಗು.
ಹೇ.